ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಎಣ್ಣೆ ಬದನೆಕಾಯಿ ಹಾಗೂ ಸ್ಮೂತಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ಈ ಎಣ್ಣೆ ಬದನೆಕಾಯಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿ ಕೂಡ ಚೆನ್ನಾಗಿರುತ್ತೆ ನೋಡಿ ಈ ರೀತಿ ಗ್ರೇವಿ ಮಾಡಿಬಿಟ್ಟು ಎಣ್ಣೆ ಬದನೆಕಾಯಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ನೋಡಿ ರೊಟ್ಟಿ ಅಕ್ಕಿ ರೊಟ್ಟಿ ಇದು ಎಷ್ಟು ಸ್ಮೂತ್ ಇದೆ ನೋಡಿ ನೋಡ್ಕೊಳ ಬನ್ನಿ ಯಾವ ರೀತಿ ಮಾಡೋದು ಅಂತ ಎಣ್ಣೆ ಬದನೆಕಾಯಿಗೋಸ್ಕರ ಅರ್ಧ ಕೆ ಜಿ ಬದನೆಕಾಯಿ ತಗೊಂಡಿದ್ದೀನಿ ನೋಡಿ ಈ ತರ ಚಿಕ್ಕ ಚಿಕ್ಕ ಬದನೆಕಾಯಿ ತಗೊಂಡ್ರೆ ಫ್ರೆಶ್ ಆಗಿರೋದು ತುಂಬಾನೇ ಟೇಸ್ಟಿಯಾಗಿರುತ್ತೆ ಎಣ್ಣೆ ಬದನೆಕಾಯಿ ಇದನ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡ್ಕೋಣ ಬನ್ನಿ ನೋಡಿ ಈ ತರ ನಾಲ್ಕು ಭಾಗವಾಗಿ ಕೆಳಗಡೆ ತನಕ ಕಟ್ ಮಾಡಬೇಕು ನೋಡ್ಕೋಬೇಕು ಒಳಗಡೆ ಏನಾದ್ರೂ ಹುಳು ಆಗಿದೆಯಾ ಅಂತ ನೋಡ್ಕೊಂಡ್ರೆ ಒಳ್ಳೇದು ತೊಟ್ಟಿನ ತುದಿಯನ್ನು ಈ ರೀತಿ ಸ್ವಲ್ಪ ಕಟ್ ಮಾಡಿದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಒಂದು ಪಾತ್ರೆಗೆ ನೀರು ಹಾಕಿಬಿಟ್ಟು ಆ ನೀರೊಳಗೆ ಬದನೆಕಾಯಿ ಎಲ್ಲ ಹಾಕಿದ್ದೀನಿ ಹಾಗೂ ಅದಕ್ಕೆ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಹೀಗೆ ಮಾಡೋದ್ರಿಂದ ಬದನೆಕಾಯಿ ಕಂದರು ಬರೋದಿಲ್ಲ ಹಾಗೂ ಕಪ್ಪು ಕೂಡ ಆಗೋಲ್ಲ ಆದ್ದರಿಂದ ಈ ರೀತಿ ಮಾಡಿಟ್ಬಿಟ್ಟು ಮುಂದಿನ ಪ್ರೊಸೀಜರ್ ನೋಡ್ಕೊಣ ಬನ್ನಿ ಯಾವ ರೀತಿ ಅಂತ ಮೂರು ಟೇಬಲ್ ಸ್ಪೂನ್ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ ನೋಡಿ ಮೀಡಿಯಂ ಫ್ಲೇಮ್ಗಿನ ಸ್ವಲ್ಪ ಕಡಿಮೆನೆ ಫ್ಲೇಮ್ ಇದ್ರೆ ಒಳ್ಳೆಯದು ಇದನ್ನು ಕ್ಲೀನಾಗಿ ಹುರ್ಕೋಬೇಕು ಹಸಿ ಹಸಿ ಆಗಿರಬಾರ್ದು ಯಾವುದೇ ಕಾರಣಕ್ಕೂ ಕಡಲೆ ಬೀಜ ಕ್ಲೀನಾಗಿ ಹುರ್ಕೊಂಡು ಇದನ್ನು ತೆಗೆದಿಟ್ಕೊಳ್ತೀನಿ ಇವಾಗ ನೋಡಿ ಈ ಥರ ಕಪ್ ಕಪ್ಪು ಬಂದಿದೆ ನೋಡಿ ಇದೇ ಥರ ಹುರ್ಕೊಳ್ಳಿ ಇದಾದ ಮೇಲೆ ಮೂರು ಟೇಬಲ್ ಸ್ಪೂನಿನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ಇದನ್ನು ಕೂಡ ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕು ತುಂಬ ಜೋರುರಿ ಬೇಡ ನಿಧಾನ ಉರಿಯಲ್ಲೇ ಇದು ಪಟಪಟ ಸಿಡಿಯೋವರೆಗೆ ಹುರ್ಕೋಬೇಕು ಎಳ್ಳು ಹುರಿಯೋದು ತುಂಬಾ ಬೇಗನೆ ಆಗಿಬಿಡತ್ತೆ ನೋಡಿ ಇವಾಗ ಸಿಡಿತಾ ಇದೆ ಇದು ಪಟಪಟ ಅಂತ ಇದನ್ನು ಕೂಡ ನಾನು ತೆಗೆದಿಟ್ಕೊಳ್ತೀನಿ ಇದಾದ ಮೇಲೆ ಒಂದು ಆರರಿಂದ ಏಳು ಟೇಬಲ್ ಸ್ಪೂನಿನಷ್ಟು ಒಣ ಕೊಬ್ಬರಿ ತುರಿ ಇದು ಇದನ್ನು ಕೂಡ ಹುರ್ಕೋಬೇಕು ಇದನ್ನು ತುಂಬ ಹುರಿಯೋದು ಬೇಡ ಕೆಂಪಗಾಗೋವರೆಗೆಲ್ಲ ಸ್ವಲ್ಪ ಮಾತ್ರ ಹುರ್ಕೊಂಬಿಟ್ಟು ತೆಗೆದಿಟ್ಕೊಂಬಿಡಿ ಇದನ್ನು ಇದನ್ನು ನಿಧಾನ ಉರಿಯಲ್ಲೇ ಹುರ್ಕೋಬೇಕು ಕೆಂಪಗಾಗೋದು ಬೇಡ ಸಾಕು ಇಷ್ಟ ಆದರೆ ಸಾಕು ಇದನ್ನು ಕೂಡ ನಾನು ತೆಗೆದಿಟ್ಕೊಳ್ತೀನಿ ಅದಾದ ಮೇಲೆ ಒಂದು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾಲ್ಕು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಹದಿನೈದು ಎಸಲು ಬೆಳ್ಳುಳ್ಳಿ ಅರ್ಧ ಇಂಚು ಶುಂಠಿ ಕರಿಬೇವು ಸ್ವಲ್ಪ ಇದಿಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೆ ಹುರ್ಕೋಬೇಕು ನೋಡಿ ಈ ತರ ಕೆಂಪುಗಾಗೋವರೆಗೆ ಹುರ್ಕೋಬೇಕು ಲೈಟ್ ಆಗಿ ಕೆಂಪುಗಾದರೆ ಸಾಕು ಸ್ಟೌವ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ ಕಡಲೆ ಬೀಜನ ಸಿಪ್ಪೆ ತೆಗೆದು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಕೈಯಲ್ಲಿ ಈ ರೀತಿ ಅಂದರೆ ಸಾಕು ಸಿಪ್ಪೆಯೆಲ್ಲ ಬಿಟ್ಕೊಂಬಿಡುತ್ತೆ ನೋಡಿ ಈ ರೀತಿ ಸಿಪ್ಪೆ ತೆಗೆದುಬಿಟ್ಟು ಬೀಜನ ಹಾಕಿ ಅದ್ರ ಜೊತೆಗೇ ಕೊಬ್ಬರಿ ತುರಿ ಹಾಗೂ ಎಳ್ಳು ಹಾಕಿಬಿಟ್ಟು ತರಿ ತರಿತರಿಯಾಗಿ ಇದನ್ನು ಪುಡಿ ಮಾಡ್ಕೋಬೇಕು ತುಂಬ ನುಣ್ಣಗೆ ಬೇಡ ತರಿತರಿಯಾಗಿರಲಿ ನೋಡಿ ತರಿತರಿಯಾಗಿದೆ ಇದನ್ನು ಕೂಡ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು ಆಮೇಲೆ ಇಲ್ಲಿ ನೋಡಿ ನಾವು ಈರುಳ್ಳಿ ಹುರ್ಕೊಂಡಿದ್ದೆ ಅಲ್ವಾ ಅದು ತಣ್ಣಗಾಗಿದೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣಗಾದ ಮೇಲೆ ಎರಡು ಟೀ ಸ್ಪೂನ್ನಷ್ಟು ಖಾರದ ಪುಡಿ ಅದಕ್ಕೇ ಒಂದೂವರೆ ಟೀ ಸ್ಪೂನಿನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಅರಿಶಿಣದ ಪುಡಿ ಅರ್ಧ ಟೀ ಸ್ಪೂನು ಗರಂ ಮಸಾಲ ಕಾಲು ಟೀ ಸ್ಪೂನ್ನಷ್ಟು ಹಾಕ್ಕೊಂಡು ಹಣ್ಣು ಸ್ವಲ್ಪ ಹಾಕ್ಕೋಬೇಕು ಬೆಲ್ಲ ಒಂದು ಟೀ ಸ್ಪೂನ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ ಬೆಲ್ಲದ ಪುಡಿನ ನೀರು ಹಾಕ್ಕೊಂಡ್ಬಿಟ್ಟು ರುಬ್ಬುವಷ್ಟು ನೀರು ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ನೋಡಿ ರುಬ್ಕೊಂಡಿದೀನಿ ಇವಾಗ ಈ ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ ಕಡಲೆ ಬೀಜ ಎಳ್ಳು ಹಾಗೂ ಕೊಬ್ಬರಿದು ಅದ್ರ ಜೊತೆಗೇನೆ ಈ ರುಬ್ಬಿದಂತಹ ಖಾರವನ್ನು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಖಾರ ಮಾತ್ರ ತುಂಬಾ ತೆಳುವಾಗಿ ಮಾಡ್ಕೋಬೇಡಿ ಬದನೆಕಾಯಿಗೆ ನಾವು ಸ್ಟಫಿಂಗ್ ಮಾಡುವಾಗ ಎಲ್ಲ ತೆಳುವಾಗಿಬಿಡತ್ತೆ ಆದ್ದರಿಂದ ಈಗ ಬದನೆಕಾಯಿ ಎಲ್ಲ ನಾನು ಒಂದು ಪ್ಲೇಟ್ಗೆ ತೆಕ್ಕೊಳ್ತಾ ಇದೀನಿ ಅದರಲ್ಲಿ ನೀರಿನ ಅಂಶ ಇರಬಾರ್ದು ನಾವು ಈ ರುಬ್ಬಿದಂತಹ ಕಾರನ ಅದಕ್ಕೆ ಸ್ಟಫಿಂಗ್ ಮಾಡಬೇಕಲ್ವಾ ನೋಡಿ ಈ ರೀತಿಯಾಗಿ ಅದರ ಈ ಈ ನೋಡಿ ತುಂಬ ತುಂಬಿದಾಗ ಅದು ಕರೆಕ್ಟಾಗಿ ಕೂರಬೇಕು ಕೂರ್ಬೇಕು ಆದ್ರಿಂದ ರುಬ್ಬಿದ ಖಾರ ತೆಳುವಾಗಿ ಇರಬಾರದು ನೋಡಿ ಎಲ್ಲಕ್ಕೂ ಈ ರೀತಿಯಾಗಿ ತುಂಬಕೋಬೇಕು ಈ ಎಣ್ಣೆ ಬದನೆಕಾಯಿ ರೊಟ್ಟಿ ಅನ್ನ ಚಪಾತಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಹೊಂದಿಕೆ ಆಗತ್ತೆ ನಾನು ಹಾಗೇನೆ ಎಲ್ಲ ಬದನೆಕಾಯಿಗೂ ಕೂಡ ಇದೇ ರೀತಿ ತುಂಬಿಕೊಂಡಿದ್ದೀನಿ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಖಾರ ಇನ್ನು ಮಿಕ್ಕಿದೆ ಇದು ಬೇಕಾಗುತ್ತೆ ಕೊನೆಯಲ್ಲಿ ಬೇಕಾಗುತ್ತೆ ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕರಿಬೇವು ಸ್ವಲ್ಪ ಒಂದು ಒಣಮೆಣಸಿನ್ಕಾಯಿನ ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು ತುಂಬ ಏನು ಫ್ರೈ ಮಾಡೋದು ಬೇಡ ಸ್ವಲ್ಪ ಮಾಡಿಕೊಂಡ್ರೆ ಸಾಕಾಗತ್ತೆ ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕು ಆದ್ದರಿಂದ ಇದಕ್ಕೆ ಎಣ್ಣೆ ಹಾಕಿರೋದು ಬದನೆಕಾಯಿ ಎಲ್ಲ ಈ ರೀತಿ ಒಂದು ಕಡೆಯಿಂದ ಇಟ್ಕೊಳ್ತಾ ಹೋಗಬೇಕು ಎಣ್ಣೆ ಬದನೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ನಮಗೆ ಇಷ್ಟೊಂದು ಎಣ್ಣೆ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಕೂಡ ಹಾಕೋಬಹುದು ಈ ರೀತಿ ಹಾಕಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರತ್ತೆ ಕಡೆಯಿಂದ ಯಾವ ರೀತಿ ಇರ್ತಾ ಇದೀನಿ ಅಂತ ಈ ತರ ಎಲ್ಲ ಇಟ್ಕೋಬೇಕು ಆಮೇಲೆ ಮುಚ್ಚಳ ಮುಚ್ಚಬೇಕು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಈ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ತೆಗೆದು ಮತ್ತೆ ಎಲ್ಲ ಈ ರೀತಿ ತಿರುಗಿಸಿ ಹಾಕ್ಕೋಬೇಕು ಬದನೆಕಾಯಿ ಎಲ್ಲ ಇನ್ನೊಂದು ಸೈಡ್ಗೆ ಎಲ್ಲ ತಿರುಗಿಸಿ ಹಾಕ್ತಾ ಇದ್ದೀನಿ ನೋಡಿ ಈ ತರ ಎಲ್ಲ ಮಾಡ್ಕೊಂಡ್ಮೇಲೆ ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೊಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಡಬೇಕು ನೋಡಿ ಮತ್ತೆ ಎಲ್ಲ ಕ್ಲೀನ್ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಆಮೇಲೆ ಇದಕ್ಕೆ ರುಬ್ಬಿದಂತಹ ಖಾರ ಉಳಿದಿತ್ತಲ್ವ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಒಂದೂವರೆ ಟೀ ಸ್ಪೂನಿನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಂಡು ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಗ್ರೇವಿ ಸ್ವಲ್ಪ ತೆಳು ಬೇಕು ಅಂದ್ರೆ ಬೇಕಿದ್ರೆ ನೀರು ಹಾಕೋಬಹುದು ನಾವು ಈಗ ಮುಚ್ಚಳ ಮುಚ್ಚುತ್ತಾ ಇದೀನಿ ನೋಡಿ ಒಂದೆರಡು ನಿಮಿಷ ಆದಮೇಲೆ ಮತ್ತೆ ತೆಗೆದುಬಿಟ್ಟು ಮತ್ತೆ ಕೊಡ್ತಾ ಇದ್ದೀನಿ ನೋಡಿ ಎಲ್ಲ ಈ ರೀತಿ ಮಾಡ್ತಾನೇ ಇರಬೇಕು ಬೇಯೋ ತನಕ ಇಲ್ಲ ಅಂದರೆ ತಳಭಾಗ ಸ್ವಲ್ಪ ಸೀದ್ಬಿಡುತ್ತೆ ಆದ್ದರಿಂದ ನೋಡಿ ನಾನು ಆ ರೀತಿಯೇ ಒಂದು ಎರಡು ಮೂರು ಸಲ ಮಾಡಿದ್ದೀನಿ ಕ್ಲೀನಾಗಿಲ್ಲ ಇವಾಗ ಬೆಂದಿದೆ ಬದನೆಕಾಯಿ ನೀರು ಬೇಕಿದ್ರೆ ಗಟ್ಟಿಯಾಯಿತು ಅಂದರೆ ನೀವು ಹಾಕ್ಕೋಬೋದು ನೋಡಿ ಚೆನ್ನಾಗಿ ಬೆಂದಿದೆ ಬದ್ನೆಕಾಯಿ ಎಲ್ಲ ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಹಾಗೆ ಮುಚ್ಚಿಟ್ಬಿಟ್ರೆ ಬದನೆಕಾಯಿ ಇನ್ನೂ ಚೆನ್ನಾಗಿ ಎಲ್ಲ ಹೀರ್ಕೊಳ್ಳುತ್ತೆ ಇವಾಗ ನೋಡಿ ರೊಟ್ಟಿ ಮಾಡೋ ಪ್ರೊಸೀಜರ್ ನೋಡೋಣ ಬಾಣಲೆ ಇಟ್ಕೊಂಡು ಒಂದೂವರೆ ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ ಉಪ್ಪು ರುಚಿಗೆ ತಕ್ಕಷ್ಟು ಅರ್ಧ ಸ್ಪೂನ್ ಹಾಕಿದ್ದೀನಿ ನೀರು ಚೆನ್ನಾಗಿ ಕುದ್ದ ನಂತರ ಪೂರ್ತಿಯಾಗಿ ಒಂದು ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ ನಾನು ಫ್ಲ್ಯಾಟಾಗಿ ತೊಗೊಂಡಿಲ್ಲ ಪೂರ್ತಿಯಾಗಿ ತೊಗೊಂಡಿದ್ದೀನಿ ನೋಡಿ ಅಷ್ಟು ಹಿಟ್ಟನ್ನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಯಾವ ಕಪ್ಪಲ್ಲಾದರೂ ನೀವು ಮೆಸರ್ಮೆಂಟ್ ತಗೋಬೋದು ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಗ್ಯಾಸ್ ಆನಲ್ಲೇ ಇದೆ ಸಿಮ್ ಮಾಡ್ಕೊಂಡಿದ್ದೀನಿ ನೋಡಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸ್ ಆದಮೇಲೆ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ ಎಲ್ಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು ತಣ್ಣಗಾದ ನಂತರ ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇಲ್ಲಿ ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀರು ಏನೋ ಹಾಕೋದು ಬೇಡ ಕರೆಕ್ಟಾಗಿದೆ ಇದು ನೀರು ಅಥವಾ ಹಿಟ್ಟು ಏನೂ ಹಾಕೋದು ಬೇಡ ಏನಾದರೂ ಬೇಕು ಅಂದರೆ ಸ್ವಲ್ಪ ನೀರು ಬೇಕಿದ್ರೆ ಹಾಕ್ಕೋಬೋದು ನೀವು ನಾನು ಮಾಡಿರೋದು ಕರೆಕ್ಟಾಗಿದೆ ಇವಾಗ ಕೈಗೇನಾದರೂ ಅಂಟುತ್ತೆ ಅಂದರೆ ನೀರಿಗೆ ಕೈಯನ್ನು ಎತ್ಕೊಂಡ್ಬಿಟ್ಟು ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೋದು ತುಂಬ ಗಟ್ಟಿ ಇದ್ದರೂ ಕೂಡ ಆ ರೀತಿ ಮಾಡ್ಬೋದು ಒಂದು ನಾಲ್ಕೈದು ಸಲ ನೀರಿಗೆ ಕೈ ಎತ್ಬಿಟ್ಟು ಎದ್ಬಿಟ್ಟು ಮಿಕ್ಸ್ ಮಾಡಿದ್ರೆ ತುಂಬನೇ ಚೆನ್ನಾಗಿರುತ್ತೆ ಹಾಗೂ ಇದನ್ನು ಚೆನ್ನಾಗಿ ನಾದ್ಕೋಬೇಕು ಈ ರೀತಿಯಾಗಿ ಅವಾಗ ರೊಟ್ಟಿ ಕ್ಲೀನಾಗಿ ಬರುತ್ತೆ ನಮಗೆ ನೋಡಿ ನಾನು ನಾದ್ಕೊಳ್ತಾ ಇದ್ದೀನಿ ಎಲ್ಲ ಎಲ್ಲ ನಾದಿದ ಮೇಲೆ ಈ ರೀತಿ ಉಂಡೆ ಮಾಡ್ತಾ ಇದ್ದೀನಿ ಕರೆಕ್ಟಾಗಿ ಬಂದಿದೆ ನೋಡಿ ಇದೆ ಇದು ರೊಟ್ಟಿ ಮಣೆ ಇಟ್ಕೊಂಡಿದ್ದೀನಿ ನೀರು ಹಾಗೂ ಹಿಟ್ಟು ಇದಿಷ್ಟನ್ನು ಇಟ್ಕೊಂಡು ಉಂಡೆ ತೊಗೊಂಡಿದ್ದೀನಿ ನೋಡಿ ತುಂಬ ದೊಡ್ಡ ಏನು ತೊಗೊಂಡಿಲ್ಲ ಕರೆಕ್ಟ್ ಸೈಜಲ್ಲಿ ತೊಗೊಂಡಿದ್ದೀನಿ ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ ಎರಡು ಕಡೆ ಕೂಡ ಹಿಟ್ ಮಾಡ್ಕೋಬೇಕು ಈ ರೀತಿಯಾಗಿ ಮೇಲುಗಡೆ ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಬಿಟ್ಟು ಈ ರೀತಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು ಸೈಡಲ್ಲೇ ಲಟ್ಟಿಸ್ಕೊಳ್ಳಿ ಮಧ್ಯದಲ್ಲೇ ಲಟ್ಟಿಸ್ಬೇಡಿ ಜಾಸ್ತಿ ಸೈಡಲ್ಲೇ ನೋಡಿ ಈ ಥರ ನಿಧಾನವಾಗಿ ಪ್ರೆಸ್ ಮಾಡ್ತಾ ಲಟ್ಟಿಸ್ಕೊಂಡು ಹೋದ್ರಾಯಿತು ಚಪಾತಿ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು ಏನೂ ಪ್ರಾಬ್ಲಮ್ಮೇ ಆಗೋದಿಲ್ಲ ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ ನೋಡಿ ಕ್ಲೀನಾಗಿ ನಾವು ಹರ್ಕೋಬೋದು ಇವಾಗ ನೋಡಿ ಒಂದು ಪ್ಲೇಟ್ನ ಸಹಾಯದಿಂದ ದುಂಡಗೆ ಬೇಕು ಅಂದರೆ ನಾನು ಒಂದು ಮುಚ್ಚಳದ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ ನೋಡಿ ಸೈಡಿಂದೆಲ್ಲ ತೆಗೆದುಬಿಟ್ಟು ಈ ಥರ ತೆಗೆದ್ರೆ ನೋಡಿ ರೌಂಡಕ್ಕೆ ಬರುತ್ತೆ ದುಂಡಗೆ ಹೀಗೆ ನಾನು ಎಲ್ಲ ಇದನ್ನು ಈಗ ಲಟ್ಟಿಸ್ಕೊಂಡು ಇಟ್ಕೊಳ್ತೀನಿ ಅಷ್ಟು ದಪ್ಪವಾಗಿ ಅರ್ಕೊಂಡಿದ್ದೀನಿ ನೋಡಿ ಈ ಥರ ಕೈಗೆ ತೆಕ್ಕೊಂಡು ಇದು ಕೆಳಗಡೆ ಭಾಗ ಹೋಗಬೇಕು ಮೇಲ್ಗಡೆದು ಕೆಳಗಡೆದು ಮೇಲ್ಗಡೆ ಬರಬೇಕು ಆ ಥರ ನಾವು ತವ ಮೇಲೆ ಹಾಕಬೇಕು ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಸಲ ಮಾತ್ರ ಎಣ್ಣೆ ಹಚ್ಚಿದ್ರೆ ಸಾಕು ಆಮೇಲೆ ಎಲ್ಲೂ ಬೇಡ ನೋಡಿ ರೊಟ್ಟಿನ ಹಾಕ್ಕೊಂಡಿದ್ದೀನಿ ಈಗ ನಾನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು ಈ ರೀತಿ ನೋಡ್ಕೊಳ್ಳಿ ಎದ್ದೇಳ್ತಿದೆಯಾ ರೊಟ್ಟಿ ಮೇಲ್ಗಡೆಗೆ ಬರ್ತಿದೆಯಾ ಅಂತ ಆಮೇಲೆ ನೋಡಿ ಈ ತರ ಬೌಲ್ಗೆ ನಾನು ಒಂದು ಬಟ್ಟೆ ಹಾಕಿಟ್ಕೊಂಡಿದ್ದೀನಿ ನೀರಿದೆ ನೀರಿಗೆ ಒಂದು ಬಟ್ಟೆ ಹಾಕಿಟ್ಕೊಂಡಿದ್ದೀನಿ ಸ್ವಲ್ಪ ಹಿಂಡಿಬಿಟ್ಟು ಈ ರೀತಿ ಹಚ್ಕೋಬೇಕು ರೊಟ್ಟಿಗೆ ಆಮೇಲೆ ತಿರುವಿ ಹಾಕಬೇಕು ಸ್ವಲ್ಪ ಹೊತ್ತು ಮತ್ತೆ ಈ ಕಡೆ ಬೇಯಿಸ್ಕೋಬೇಕು ಸ್ವಲ್ಪ ಬಬಲ್ಸ್ ಬರಬೇಕು ಮೇಲ್ಗಡೆ ಆಮೇಲೆ ತಿರುವಿ ಹಾಕೊಂಡ್ರೆ ಒಳ್ಳೇದು ನೋಡಿ ಈ ತರ ಬರುತ್ತಾ ರೊಟ್ಟಿ ನೋಡ್ಕೊಳ್ಳಿ ಆಮೇಲೆ ಇದನ್ನ ತಿರುವಿ ಹಾಕೋಬೇಕು ನೋಡಿ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ ಒಂದು ಕಡೆ ಈ ರೀತಿ ಪ್ರೆಸ್ ಮಾಡ್ತಾ ಇದ್ರೆ ಅದೇ ಚೆನ್ನಾಗಿ ಉಬ್ಬುತ್ತೆ ನೋಡಿ ಈ ಪ್ರೆಸ್ ಮಾಡ್ಕೊಳ್ತಾ ಹೋದರೆ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ ತುಂಬಾ ಸ್ಮೂತ್ ಆಗಿ ಇರುತ್ತೆ ಇವಾಗ ಈ ರೊಟ್ಟಿ ರೆಡಿ ಆಯ್ತು ಮೂರು ಮಗಳು ಮಾತ್ರ ರೊಟ್ಟಿನ ಬೇಯಿಸ್ಬೇಕು ತುಂಬಾ ಬೇಯಿಸ್ತಾನೇ ಇದ್ರೆ ರೊಟ್ಟಿ ರಬ್ಬರ್ ಬ್ಯಾಂಡ್ ತರ ಆಗಿಬಿಡುತ್ತೆ ಯಾವುದೇ ರೊಟ್ಟಿ ಆದ್ರೂ ಅಷ್ಟೇ ಇವಾಗ ನೋಡಿ ಇನ್ನೊಂದು ರೊಟ್ಟಿ ಹಾಕಿದ್ದೀನಿ ಸ್ವಲ್ಪ ಎದ್ದ ಮೇಲೆ ಮೇಲುಗಡೆಗೆ ಇರ್ತಿ ಬಂದ ಮೇಲೆ ನೀರು ಸವರ್ಬಿಟ್ಟು ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ ಈ ಕಡೆ ಕೂಡ ಸ್ವಲ್ಪ ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ಈ ರೊಟ್ಟಿ ಕೂಡ ಚೆನ್ನಾಗಿ ಬಂತು ರೊಟ್ಟಿ ಉಬ್ಲೇಬೇಕು ಅಂತ ಏನೂ ಇಲ್ಲ ಉಬ್ಬದೇ ಇದ್ರೂ ಕೂಡ ನೀವು ಮೂರು ಮಗಳು ಮಾತ್ರ ಬೇಯಿಸ್ಬೇಕು ಇಷ್ಟು ರೊಟ್ಟಿ ಮೇಲ್ಗಡೆ ಎದ್ದು ಬರುತ್ತಲ್ವಾ ಅಲ್ಲಿ ತನಕ ಬೇಯಿಸಿದ್ರೆ ಸಾಕು ತುಂಬ ಬೇಯಿಸ್ತಾ ಹೋದ್ರೆ ರಬ್ಬರ್ ಬ್ರ್ಯಾಂಡ್ ಥರ ಆಗಿಬಿಡತ್ತೆ ಈಗ ನೋಡಿ ತುಂಬ ಸ್ಮೂತಾಗಿರೋ ರೊಟ್ಟಿಗಳೆಲ್ಲ ರೆಡಿಯಾಯಿತು ಎಣ್ಣೆ ಮುಳುಗಾಯಿ ಕೂಡ ರೆಡಿಯಾಗಿದೆ ನೋಡಿ ಇಟ್ಟಿದ್ದೀನಿ ಇಲ್ಲಿ ಎರಡನ್ನು ಎರಡರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಎಷ್ಟೊಂದು ಸ್ಮೂತಾಗಿರುತ್ತೆ ರೊಟ್ಟಿ ನೋಡಿ ಇದು ತುಂಬಾ ಸ್ಮೂತ್ ಇರುತ್ತೆ ಖಂಡಿತ ಈ ರೀತಿ ರೊಟ್ಟಿ ಈ ರೀತಿ ಎಣ್ಣೆ ಮುಳುಗಾಯಿ ಖಂಡಿತವಾಗಿ ಮಾಡಿ ಎರಡರ ಕಾಂಬಿನೇಷನ್ ಸಖತ್ತಾಗಿರುತ್ತೆ ನೀವೇ ಹೇಳ್ತೀರಾ ಎಷ್ಟೊಂದು ಚೆನ್ನಾಗಿದೆ ಅಂದ್ಬಿಟ್ಟು ನೋಡಿ ತುಂಬಾ ರುಚಿಯಾಗಿರುತ್ತೆ ನಿಮಗೆಲ್ಲ ಈ ಎಣ್ಣೆ ಬದನೆಕಾಯಿ ಹಾಗೂ ರೊಟ್ಟಿಯ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ